ಯಾಕಿ ಉಚ್ಚಾಟನೆ ಮಾಡ್ತೀನಿ ಎರಡು ದಿವಸದಲ್ಲಿ ಯತ್ನಾಳ್ ಉಚ್ಚಾಟನೆ ಖಚಿತ ಖಚಿತ ಅಂತಿದ್ರಲ್ಲ ಯಾಕ್ರಿ ಅದೇ ಅವ್ರೇನೋ ಈಗ ಮ್ಯಾಗ ಗುರ್ತಾಗಿ ಬಿಟ್ಟೈತಿ ಯತ್ನಾಳ್ ಏನು ಅನ್ನೋದು ಗುರ್ತಾಗೈತಿ ವಿಜೇಂದ್ರ ಏನು ಅನ್ನೋದು ಗೊತ್ತಾಗೈತಿ ಎಲ್ಲ ಮಾಹಿತಿ ಹೋಗ್ಯಾವು ಎತ್ನಾಳ್ ಹೊರಗೆ ಹಾಕೋದು ಆಗೋದಿಲ್ಲ ಗೊತ್ತಾಗೈತಿ ಅದಕ್ಕೆ ಪಟ್ನೇ ಎಲ್ಲರೂ ಎತ್ನಾಳ್ ಅಧ್ಯಕ್ಷ ಮಾಡಿಬಿಟ್ರೆ ಹಾಗೇ ಬಚಾವ್ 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 ಶೀಘ್ರದಲ್ಲಿ ಬದಲಾವಣೆ ಮಾಡ್ಲಿಕ್ಕೆ ಅಂದ್ರೆ ದಿನ ಮೂರು ವರ್ಷ ಟೈಮ್ ಐತಿ ಚೇಂಜ್ ಆಗ್ತದೆ ಯಾಕಾಗ ಅದೆಲ್ಲ ಹೋಯ್ತು ಮೊದಲೇನೋ ಒಂದು ಹವ ಇಟ್ಟಿದ್ರು ವೀರಶೈವಲಿಂಗ ಆಯ್ತಾರಂದ್ರೆ ಪೂಜೆ ತಂದೆಯವರು ವೀರಶೈವ ಲಿಂಗಾಯತರು ಬಿ ಏನರೇ ಪೂಜೆ ತಂದೆಯವ್ರ ಮಗನ ತೆಗೆದುಬಿಟ್ರೆ ಬಿ ಜೆ ಪಿ ಮುಗಿದೋಗುದಿಲ್ಲ ಆಯ್ತು ಬಿ ಜೆ ಪಿ ಹಿಂದುತ್ವ ಆ ಧರ್ಮ ಯಾವ ಲಿಂಗಾಯತ ವೀರಶೈವ ಎಲ್ಲ ಹಿಂದುತ್ವದ ಒಂದು ಬಾಗಿಲೇ ಲಿಂಗಾಯತರು ಹಿಂದೂಗಳ ಬಿಟ್ಟಿಲ್ಲ ಸಮಸ್ತ ಹಿಂದೂಗಳ ರಕ್ಷಣೆ ಮಾಡುವಂಥ ನಾಯಕ ಬೇಕಾಗಿತ್ತು ವೀರಶೈವ ಲಿಂಗಾಯತ ಸೀಮೆತ್ ಆದರೆ ನೀವು ಅಲ್ಲೇ ಕುಂಡಿರ್ತೀರಿ ನಿಮಗೆ ಬೇಕಾಯಿತು ಸನಾತನ ಹಿಂದೂ ಧರ್ಮ ಉಳಿದ್ರೆ ಲಿಂಗಾಯತರು ಉಳಿತಾರೆ ಸನಾತನ ಹಿಂದೂ ಧರ್ಮ ನೀವು ಬಿಟ್ರೆ ಅಂದ್ರೆ ನೀವು ಇಲ್ಲಿ ಉಳಿಲಿಕ್ಕೆ ಸಾಧ್ಯ ಇಲ್ಲ ದೇಶನ ಅದಕ್ಕೆ ಹಿಂದುತ್ವ ಜಾಂಡನೇ ನಮಗೆ ಏನು ನಮ್ಮ ಪ್ರಾಣ ರಕ್ಷಣೆ ಮಾಡೋದು ಜಿಲ್ಲಾಧ್ಯಕ್ಷರ ಏನೋ ಅವ ಏನು ಮಾಡ್ಕೋತಾನೆ ಮಾಡ್ಕೊಳ್ಳಿ ಅವನ ವಿಜೇಂದ್ರ ಯಾರು ಕೇಳೋರು ಅವ್ನಿಗೆ ಏನು ಬರ್ತದೆ ಅದು ಮಾಡ್ತಾನೆ ಅವ್ರ ಅವ್ರಪ್ಪನು ಹಿಂಗೆ ಮಾಡ್ಕೊತ ಬಂದಾನೆ ನಮ್ಮ ವಿರುದ್ಧ ಇದ್ದವ್ರ ಮಾಡೋದು ಒಂದು ಚಟ ಆಯ್ತವ್ರು ಅಪ್ಪ ಮಕ್ಕಳಿಗೆ ಮಾಡ್ಯಾರ ಮಾಡ್ಕೊಳ್ಳಿ ಬಿಜೆಪಿಗೆ ಅಸಮಾಧಾನ ಅಲ್ಲ